ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನ್ಯಾನ ಅಂತ್ಯ ಇರಾನ್ ಕೆರಳೋ ಹಾಗೆ ಮಾಡಿದೆ. ಇದು ಇರಾನ್ನ ಪಾಲಿಗೆ ದೊಡ್ಡ ಮುಖಭಂಗ ಕೂಡ. ಯಾಕೆಂದರೆ ಇತ್ತೀಚೆಗಷ್ಟೇ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವಿಗೀಡಾದರು. ಆ ಅಪಘಾತದ ಹಿಂದೆ ಇಸ್ರೇಲ್ ಇದೆ ಅನ್ನೋ ಆರೋಪಗಳು ಬಂದವು. ಆದರೆ ಆ ಬಗ್ಗೆ ಇಸ್ರೇಲ್ ಯಾವ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಇನ್ನು ಇರಾನ್ ತನ್ನ ಹೊಸ ಅಧ್ಯಕ್ಷನನ್ನು ಆಯ್ಕೆ ಮಾಡಿಕೊಳ್ತು. ಮೊನ್ನೆಯಷ್ಟೇ ಚುನಾಯಿತರಾದ ಹೊಸ ಅಧ್ಯಕ್ಷ ಪೆಜೆಶ್ಕಿಯಾನ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಇರಾನ್ ಸಿದ್ಧತೆಗಳನ್ನು ಮಾಡಿಕೊಂಡಿತ್ತು. ನಾನಾ ದೇಶಗಳ ಪ್ರತಿನಿಧಿಗಳು, ಇರಾನ್ನ ಮಿತ್ರ ದೇಶಗಳ ರಾಜತಾಂತ್ರಿಕರು, ನಾಯಕರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ತೆಹರಾನ್ಗೆ ಹೋಗಿದ್ರು. ಇದೇ ಸಂದರ್ಭದಲ್ಲಿ ತೆಹರಾನ್ನಲ್ಲಿ ಹಮಾಸ್ ಮುಖ್ಯಸ್ಥನ ಹತ್ಯೆ ನಡೆದು ಹೋಯಿತು. ಅದು ಕೂಡ ಆತನ ಮನೆಯಲ್ಲಿರುವಾಗ, ಸ್ನಾನ ಮಾಡ್ತಾ ಇರುವಾಗ ಅವನನ್ನು ರಾಕೆಟ್ ಮೂಲಕ ಹೊಡೆದು ಕೆಡವಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಕೊಲೆ ಹೇಗಾಯಿತು ಅನ್ನೋ ಬಗ್ಗೆ ಇರಾನ್ ಯಾವ ಮಾಹಿತಿಯನ್ನು ಅಧಿಕೃತವಾಗಿ ಹೊರಹಾಕಿಲ್ಲ. ಇನ್ನು ಅಲ್ಲಿನ ಮಾಧ್ಯಮಗಳು ಇದನ್ನು ಮಾಡಿದ್ದು ಇಸ್ರೇಲೇ ಅಂತ ಅಬ್ಬರಿಸ್ತಾ ಇವೆ. ಆದರೆ ಈ ಬಗ್ಗೆ ಇಸ್ರೇಲ್ ಹೌದು ಅಂತಲೂ ಹೇಳ್ತಾ ಇಲ್ಲ, ಇಲ್ಲ ಅಂತ ಕೂಡ ಹೇಳಿಲ್ಲ. ಬದಲಾಗಿ ಅವರು ಹಮಾಸ್ ತನ್ನ ಇನ್ನೊಬ್ಬ ನಾಯಕನನ್ನು ಕಳ್ಕೊಂಡಿದೆ, ಅವನನ್ನು ಕಳೆದ ತಿಂಗಳೇ ನಾವು ಹೊಡೆದು ಹಾಕಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಇಸ್ರೇಲ್ ಆಡಿದ ಇನ್ನೊಂದು ಬೇಟೆ ಯಾವುದು? ಅವನ ಬೇಟೆ ಹಮಾಸ್ನ ಪಾಲಿಗೆ ದೊಡ್ಡ ನಷ್ಟ ಅನ್ನಿಸ್ಕೊಳ್ಳೋದು ಯಾಕೆ ಮತ್ತು ಇಸ್ಮಾಯಿಲ್ ಹನ್ಯಾನ ಹತ್ಯೆಯ ಪ್ರತೀಕಾರವನ್ನು ಇರಾನ್ ಹೇಗೆ ತೀರಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ಕಳೆದ ಅಕ್ಟೋಬರ್ 7ನೇ ತಾರೀಕು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡ್ತು. ಸುಮಾರು 1200 ಮಂದಿ ನಾಗರಿಕರು ಸಾವಿಗೀಡಾದರು. 250ಕ್ಕೂ ಹೆಚ್ಚು ಮಂದಿಯನ್ನ ಹಮಾಸ್ ಉಗ್ರರು ಅಪಹರಿಸಿಕೊಂಡು ಹೋದರು. ಆ ದಾಳಿ ಇಡೀ ಜಗತ್ತನ್ನ ದಿಗ್ಭ್ರಮೆಗೆ ನೂಕಿತ್ತು. ಅವತ್ತು ಗಾಜಾಪಟ್ಟಿಯಿಂದ ಒಂದೇ ಸಮಕ್ಕೆ ಸಾವಿರಾರು ರಾಕೆಟ್ಟುಗಳು ಹಾರಿ ಬಂದು ಇಸ್ರೇಲ್ ಗಾಜಾ ಗಡಿ ಪ್ರದೇಶದ ನಗರ ಪಟ್ಟಣಗಳ ಮೇಲೆ ಬಿದ್ದಿದ್ದು. ಅದರ ಬೆನ್ನಲ್ಲೇ ಹಿಂಡು ಹಿಂಡಾಗಿ ಗಡಿ ದಾಟಿ ಬಂದ ಹಮಾಸ್ ಉಗ್ರರು ಕಣ್ಣಿಗೆ ಕಂಡವರ ಮೇಲೆ ಗುಂಡು ಹಾರಿಸಿದ್ರು. ಇನ್ನು ಕೆಲವರನ್ನ ಕತ್ತು ಸೀಳಿಕೊಂದ್ರು. ವೃದ್ಧರು, ಮಕ್ಕಳು ಯಾವ ವಿಚಕ್ಷಣೆಯೂ ಅವರಿಗಿರಲಿಲ್ಲ. ಹಾಗೆ ಒಂದಷ್ಟು ಮಂದಿಯನ್ನ ಬಲವಂತವಾಗಿ ತಮ್ಮ ಜೊತೆ ತಗೊಂಡು ಗಡಿಯಾಚೆಗಿನ ಗಾಜಾಪಟ್ಟಿ ಸೇರ್ಕೊಂಡ್ರು. ಇದು ಇಸ್ರೇಲ್ ಪಾಲಿಗೆ ಹಮಾಸ್ ಕೊಟ್ಟ ದೊಡ್ಡ ಆಘಾತ ಆಗಿತ್ತು. ಹಮಾಸ್ಗೆ ಇರಾನ್ ಹಾಗೂ ಇನ್ನಿತರ ಇಸ್ಲಾಮಿಕ್ ದೇಶಗಳು ಹಾಗೂ ಇಸ್ರೇಲ್ ವಿರೋಧಿಗಳು ಬೆಂಬಲ ಕೊಡೋದಕ್ಕೆ ಇದು ಕಾರಣವಾಯಿತು. ಇಸ್ರೇಲ್ನ ಪಕ್ಕದಲ್ಲಿ ಹಮಾಸ್ ಅನ್ನೋ ಬಲಿಷ್ಠ ಭಯೋತ್ಪಾದಕ ಪಡೆ ಹೆಡೆ ಎತ್ತಿ ನಿಂತಿರೋದು, ಅದರ ಶಕ್ತಿ ಹೆಚ್ಚಾಗಿರೋದು ಜಗತ್ತಿಗೆ ಗೊತ್ತಾಯಿತು ಮತ್ತು ಅದರ ಮರುದಿನದಿಂದಲೇ ಇಸ್ರೇಲ್ ಗಾಜಾದ ಮೇಲೆ ದಾಳಿಗೂ ಮುಂದಾಯಿತು. ಆದರೆ ಇಂಥದ್ದೊಂದು ದಾಳಿಯ ಸಂಭಾವ್ಯತೆಯ ಬಗ್ಗೆ ಕೂಡ ಹಮಾಸ್ಗೆ ಗೊತ್ತಿತ್ತು. ಅವರು ಟನಲ್ಗಳಲ್ಲಿ ಅಡಗಿ ಕೂತರು. ಇದೆಲ್ಲ ಕೂಡ ಪೂರ್ವಯೋಜಿತ ಆಗಿತ್ತು. ಸಾಕಷ್ಟು ದಿನಗಳ ತಯಾರಿಯ ನಂತರ ಈ ದಾಳಿಯಾಗಿತ್ತು. ಹಾಗಾದ್ರೆ ಈ ದಾಳಿಯ ಹಿಂದಿದ್ದ ಮಾಸ್ಟರ್ ಮೈಂಡ್ ಯಾರು? ಇಷ್ಟೊಂದು ಕರಾರುವಾಕ್ಕಾಗಿ ದಾಳಿ ಮಾಡಿಸಿದವನು ಯಾರು? ಅದನ್ನು ಹೇಳೋದು ಕಷ್ಟ ಏನಿರಲಿಲ್ಲ. ಆ ಹೆಸರು ಇಸ್ರೇಲಿಗೆ ಅಪರಿಚಿತವೂ ಆಗಿರಲಿಲ್ಲ. ಅವನನ್ನ ಗಾಜಾದ ಒಸಾಮಾ ಅಂತಲೇ ಕರೆಯಲಾಗ್ತಾ ಇತ್ತು. ಅವನು ಸಾಕಷ್ಟು ಬಾರಿ ಸಾವಿನ ದವಡೆಯಿಂದ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದ.
ಹಮಾಸ್ ಅವನನ್ನು ತಮ್ಮ ಸೇನಾ ನಾಯಕ ಅಂತ ಒಪ್ಪಿಕೊಂಡಿತ್ತು. ಅವನು ಹೇಗಿರ್ತಾನೆ ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ಇಂಟರ್ನೆಟ್ಟಲ್ಲಿ ಅವನ ಒಂದೇ ಒಂದು ಹಳೆಯ ಅಸ್ಪಷ್ಟ ಫೋಟೋ ಬಿಟ್ಟರೆ ಬೇರೆ ಯಾವ ಗುರುತು ಅವನ ಬಗ್ಗೆ ನಮಗೆ ಕಾಣಸಿಗೋದಿಲ್ಲ. ಗಾಜಾದ ನಿರಾಶ್ರಿತ ಶಿಬಿರದಲ್ಲಿ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ಕಲಿತು ಅಲ್ಲೇ ಕೈಗೆ ಬಂದೂಕು ತಗೊಂಡು ಅಲ್ಲಿಂದಲೇ ಸಾಕಷ್ಟು ಜನರ ಸಾವಿಗೆ ಕಾರಣವಾದ ಅವನನ್ನ ಇಸ್ರೇಲ್ ಸಾಕಷ್ಟು ಬಾರಿ ಈ ಹಿಂದೆ ಹೊಡೆದು ಹಾಕೋ ಪ್ರಯತ್ನವನ್ನು ಮಾಡಿತ್ತು. ಈಗ ಹಮಾಸ್ನ ಸರ್ವೋಚ್ಚ ನಾಯಕ ಇಸ್ಮಾಯಿಲ್ ಹನ್ಯಾ ಸಾವಿಗೀಡಾದ ಮರುದಿನ ಇಸ್ರೇಲ್ ಆ ಗಾಜಾದ ಲಾಡನ್ನನ್ನ ನಾವು ಹೊಡೆದು ಹಾಕಿದ್ದೀವಿ ಅಂತ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಜುಲೈ ತಿಂಗಳ 13ನೇ ತಾರೀಖೆ ಅವನು ಸತ್ತು ಹೋಗಿದ್ದಾನೆ ಅಂತ ಕೂಡ ಇಸ್ರೇಲ್ನ ಡಿಫೆನ್ಸ್ ಫೋರ್ಸ್ ಹೇಳಿದೆ. ಅಂದಹಾಗೆ ಅವನ ಹೆಸರು Mohammed Diab Ibrahim Masri alias Mohammed Deif. Mohammed Deif ಅವನು ಗಾಜಾದ ಹುಡುಗರ ಕಣ್ಣಲ್ಲಿ ದೇವಮಾನವ. ಅವನು ಹುಟ್ಟಿ ಬಂದಿರೋದೇ ಪ್ಯಾಲೆಸ್ತೀನಿಯರಿಗೆ ಬಂದೂಕಿನ ಮೂಲಕ ಸ್ವಾತಂತ್ರ್ಯವನ್ನು ಕೊಡಿಸೋದಕ್ಕೆ. ಅವನು ದೇವರೇ ಕಳುಹಿಸಿದ ದೇವದೂತ, ಅವನಿಂದಲೇ ಇಸ್ರೇಲಿನ ಸರ್ವನಾಶ. ಹೀಗೆ ಅವನ ಬಗ್ಗೆ ಗಾಜಾದ ಯುವಕರಲ್ಲಿ ಥರಾವರಿ ನಂಬಿಕೆಗಳಿದ್ವು. ಸುಮಾರು 7 ಬಾರಿ ಅವನು ಸಾವಿನಿಂದ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದ. ಅವನಿಂದಲೇ ಇಸ್ರೇಲಿನ ಅಂತ್ಯ ಆಗಬೇಕು, ಅದಕ್ಕಾಗಿ ದೇವರು ಅವನನ್ನು ಪದೇ ಪದೇ ಕಾಪಾಡ್ತಾ ಇದ್ದಾನೆ ಅಂತ ಅಲ್ಲಿನ ಯುವಕರ ತಲೆಗೆ ತುಂಬಲಾಗ್ತಾ ಇತ್ತು. ಅವನ ಒಂದೇ ಒಂದು ಕರೆಗೆ ಗಾಜಾದ ಯುವಕರು ಕೈಗೆ ಬಂದೂಕುಗಳನ್ನು ತಗೊಂಡು ನಿಂತು ಬಿಡ್ತಾ ಇದ್ರು. ಇಸ್ರೇಲ್ ಮೇಲೆ ಬೆಂಕಿ ಕಾರ್ತಾ ಇದ್ದ ಅವನು ವೃದ್ಧರು, ಅಸಹಾಯಕರು, ಮಕ್ಕಳು, ಹೆಂಗಸರು ಅನ್ನೋದನ್ನ ನೋಡದೆ ಯಹೂದಿ ಅಂದ್ರೆ ಸಾಕು, ಅವರನ್ನ ಕೊಂದು ಬಿಡಿ ಅಂತ ಬೋಧನೆ ಮಾಡ್ತಾ ಇದ್ದ. ಅವನ ಈ ಕ್ರೌರ್ಯ ಕೂಡ ಅಲ್ಲಿನ ಕೆಲವರಿಗೆ ಇಷ್ಟ ಆಗ್ತಾ ಇತ್ತು. ಈಗ ಅದೇ ಮಸೀಹಾನನ್ನ ನಾವು ಹೊಡೆದು ಕೊಂದಿದ್ದೀವಿ. ಅವನ ಜೊತೆ ಇದ್ದ ಹಮಾಸ್ನ ಇನ್ನೊಬ್ಬ ಸೀನಿಯರ್ ಕಮಾಂಡರ್ ರಫಾ ಸಲ್ಮಾನನ್ನ ಕೂಡ ಖಾನ್ ಯೂನಿಸ್ ಮೇಲೆ ನಡೆದ ವೈಮಾನಿಕ ದಾಳಿಯಲ್ಲಿ ಹೊಡೆದು ಹಾಕಿದ್ದೀವಿ ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಜುಲೈ 13ರ ದಾಳಿಯಲ್ಲಿ ಅವನು ಸಾವಿಗೀಡಾಗಿದ್ದಾನೆ ಅನ್ನೋ ವಿಷಯವನ್ನ IDF ಇವತ್ತು ಬಹಿರಂಗಪಡಿಸಿದೆ. ಕೆಳಗೆ ಈ ಮಹಮ್ಮದ್ ಹುಟ್ಟಿದ್ದು ಗಾಜಾಪಟ್ಟಿಯ ಖಾನ್ ಯೂನಿಸ್ ರೆಫ್ಯೂಜಿ ಕ್ಯಾಂಪಲ್ಲಿ 1965ರಲ್ಲಿ. ಈ ರೆಫ್ಯೂಜಿ ಕ್ಯಾಂಪ್ ಸ್ಥಾಪನೆಯಾಗಿದ್ದು 1948ರ ಇಸ್ರೇಲ್ ಅರಬ್ ಯುದ್ಧದ ಸಂದರ್ಭದಲ್ಲಿ. ಅವತ್ತಿಗೆ ಗಾಜಾಪಟ್ಟಿ ಈಜಿಪ್ಟ್ನ ಹಿಡಿತದಲ್ಲಿತ್ತು. ಇಸ್ರೇಲಿನ ನೆಲ ಯುದ್ಧಗ್ರಸ್ತವಾದಾಗ ಅಲ್ಲಿನ ಪ್ಯಾಲೆಸ್ತೀನಿಯರು ನಿರಾಶ್ರಿತರಾಗಿ ಗಾಜಾ ಕಡೆಗೆ ಬಂದರು. ಅವರಿಗಾಗಿ ಅಲ್ಲೊಂದಷ್ಟು ರೆಫ್ಯೂಜಿ ಕ್ಯಾಂಪ್ಗಳನ್ನು ನಿರ್ಮಾಣ ಮಾಡಲಾಯಿತು. ಅದರಲ್ಲಿ ಒಂದು ಈ ಖಾನ್ ಯೂನಿಸ್. ಅದರಲ್ಲಿ ಸುಮಾರು 10,000ಕ್ಕೂ ಅಧಿಕ ಮಂದಿ ಆಶ್ರಯ ಪಡ್ಕೊಂಡಿದ್ರು. ಈ ಕ್ಯಾಂಪನ್ನು United Nations Relief and Works Agency ನಡೆಸ್ತಾ ಇದೆ. ಈಗಲೂ ಕೂಡ ಖಾನ್ ಯೂನಿಸ್ ನಗರದಲ್ಲಿ ಆ ಕ್ಯಾಂಪ್ ಇದೆ. ಅಲ್ಲಿ ನಿರಾಶ್ರಿತರು ಕೂಡ ಇದ್ದಾರೆ. ಈ ಕ್ಯಾಂಪಲ್ಲಿ ಹುಟ್ಟಿದ್ದ ಮೊಹಮ್ಮದ್ ಮುಂದೆ 1990ರಲ್ಲಿ ಯಾಹ್ಯಾ ಅಯಾಶ್ ಮತ್ತು ಅದ್ನಾನ್ ಅಲ್ ಗೌಲ್ ಅವರ ನೆರವಿನೊಂದಿಗೆ ಹಮಾಸ್ ಪಡೆಯನ್ನು ಸೇರ್ಕೊಳ್ತಾನೆ. ಈ ಯಾಹ್ಯಾ ಅವತ್ತಿಗೆ ಹಮಾಸ್ ಪಡೆಯ ಮುಖ್ಯಸ್ಥನಾಗಿದ್ದ.
ಇವನನ್ನ ಪ್ಯಾಲೆಸ್ತೀನಿ ಪಡೆಗಳು ಇಂಜಿನಿಯರ್ ಅನ್ನೋ ಗುಪ್ತನಾಮದಲ್ಲಿ ಕರೀತಾ ಇದ್ವು. ಯಾಕೆಂದ್ರೆ ಇವನು ರೇಡಿಯೋ ರಿಪೇರಿ ಮಾಡ್ತಾ ಇದ್ದ ಮತ್ತು ಬಾಂಬುಗಳನ್ನು ಮಾಡೋದು, ಅವುಗಳನ್ನು ವಿವಿಧ ಡಿವೈಸ್ಗಳಲ್ಲಿ ಇಡೋದನ್ನ ಕರಗತ ಮಾಡಿಕೊಂಡಿದ್ದ. ಹೀಗಾಗಿ ಇವನು ಬಾಂಬ್ ಇಂಜಿನಿಯರು. ಈ ಯಾಹ್ಯಾನ ನೇತೃತ್ವದಲ್ಲಿ ಇಸ್ರೇಲಿನ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಬಾಂಬ್ ದಾಳಿಗಳು, ಫಿದಾಯಿನ್ ದಾಳಿಗಳು ವಿಪರೀತ ಪ್ರಮಾಣದಲ್ಲಿ ನಡೀತಾ ಇದ್ವು. ಮುಂದೆ ಈ ಬಾಂಬ್ ಎಕ್ಸ್ಪರ್ಟ್ನನ್ನ Israeli intelligence agency Shin Bet target ಮಾಡ್ಕೊಳ್ತು. ಯಾಹ್ಯಾನ ಪರಿಚಯದ ಡಬಲ್ ಏಜೆಂಟ್ ಒಬ್ಬನನ್ನ ಬಳಸಿ ಅವನ ಮೂಲಕ ಯಾಹ್ಯಾಗೊಂದು ಮೊಬೈಲ್ ಫೋನನ್ನು ಕಳುಹಿಸಿಕೊಟ್ರು. ಅವನು ತನ್ನದು ಅಂತ ಒಂದು ಫೋನ್ ಕೂಡ ಇಟ್ಕೊಂಡಿರಲಿಲ್ಲ. ಯಾರಿಗೇ ಕಾಲ್ ಮಾಡಬೇಕಿದ್ರು ಜೊತೆಯಲ್ಲಿದ್ದವರ ಫೋನನ್ನು ಬಳಸ್ತಾ ಇದ್ದ. ಅವತ್ತು ಕೂಡ ಅವನು ಫೋನ್ ಮಾಡೋದಕ್ಕೆ ತನ್ನ ಗೆಳೆಯನ ಫೋನ್ ಇಸ್ಕೊಂಡ. ಅದರಲ್ಲಿ ಇಸ್ರೇಲಿ ಏಜೆಂಟರು 15 ಗ್ರಾಂನಷ್ಟು ಸ್ಫೋಟಕವನ್ನಿರಿಸಿದ್ರು. ಫೋನ್ ಆಕ್ಟಿವ್ ಆದ ಕೂಡಲೇ ಅದು ಡಿಟೋನೇಟ್ ಆಯಿತು. ಬಾಂಬ್ ಎಕ್ಸ್ಪರ್ಟ್ ಯಾಹ್ಯಾ ಬಾಂಬ್ ಸ್ಫೋಟದಲ್ಲೇ ಸಾವಿಗೀಡಾದ. ಹೀಗೆ ಯಾಹ್ಯಾನ ಸಾವಿನ ನಂತರ ಅಂದ್ರೆ 1996ರಲ್ಲಿ ಅವನ ಶಿಷ್ಯ ಅದನನ್ ಅಲ್ಗೌಲ್ ಇಜಾಜ್ ಅದಿನ್ ಅಲ್ ಕಾಸಿಂ ಬ್ರಿಗೇಡ್ನ ನೇತೃತ್ವವನ್ನ ವಹಿಸಿಕೊಂಡ. ಈ ಮೊಹಮ್ಮದ್ ಡೈಫ್ ಅದರ ಉಪನಾಯಕನಾದ. ಡೈಫ್ ಕೂಡ ಬಾಂಬುಗಳನ್ನು ಮಾಡೋದನ್ನು ಕಲ್ತಿದ್ದ. ಇಸ್ರೇಲಲ್ಲಿ ಸಾಕಷ್ಟು ಆತ್ಮಹತ್ಯಾ ದಾಳಿಗಳನ್ನು ಮೊಹಮ್ಮದ್ ಡೈಫು ಮಾಡಿಸಿದ್ದ. 1996ರಲ್ಲಿ ಜೆರೂಸಲೆಂನಲ್ಲಿ ನಡೆದ ಜಾಫಾ ಬಸ್ ದುರ್ಘಟನೆಯ ಹಿಂದೆ ಈ ಡೈಫ್ ಇದ್ದ. ಜೆರೂಸಲೆಂನ ಬಸ್ಸೊಂದರಲ್ಲಿ ಬಾಂಬಿರಿಸಿ 45 ಮಂದಿ ಇಸ್ರೇಲಿಗರನ್ನು ಅವತ್ತು ಕೊಲ್ಲಲಾಯಿತು. ಅಲ್ಲಿ ಒಂದರ ಹಿಂದೊಂದರಂತೆ ಸಾಕಷ್ಟು ಫಿದಾಯಿನ್ ದಾಳಿಗಳನ್ನು ಆಯೋಜಿಸಿದ್ದ ಡೈಫ್ 2000ದಿಂದ 2005ರವರೆಗೆ ನಡೆದ ಪ್ಯಾಲೆಸ್ತೀನ್ ಇಸ್ರೇಲ್ ಸಂಘರ್ಷ ಸೆಕೆಂಡ್ ಇಂತಿಫದಾದಲ್ಲಿ ತುಂಬಾ ಆಕ್ಟಿವ್ ಆಗಿ ಭಾಗವಹಿಸಿದ್ದ. ಅಲ್ಲಾಗಿದ್ದೇನು ಅಂದ್ರೆ, ಇಸ್ರೇಲಿನ ಪ್ರತಿಪಕ್ಷ ನಾಯಕ ಏರಿಯಲ್ ಶರೋನ್ ಅಲ್ ಅಕ್ಸಾ ಮಸೀದಿಯೊಳಗೆ ಹೋದ್ರು ಅನ್ನೋದು ಪ್ಯಾಲೆಸ್ತೀನಿಯರ ಸಿಟ್ಟಿಗೆ ಕಾರಣ ಆಗಿತ್ತು. ಈ ಅಲ್ ಅಕ್ಸಾ ಅನ್ನೋದು ಕೂಡ ಒಂದು ಕಾಲಕ್ಕೆ ಯಹೂದಿಗಳ ದೇವಾಲಯನೇ ಆಗಿದ್ದ ಪ್ರದೇಶ. ಆದರೆ ಕಾಲಾನಂತರ ಇಸ್ಲಾಂ ಆ ಭಾಗಕ್ಕೆ ಬಂದ ಮೇಲೆ ಅದು ಅವರ ಆಕ್ರಮಣಕ್ಕೀಡಾಗಿ ಮಸೀದಿ ಆಯಿತು. ಆ ಜಾಗಕ್ಕಾಗಿ ಈಗಲೂ ಕೂಡ ಯಹೂದಿಗಳು ಹಾಗೂ ಮುಸ್ಲಿಮರ ನಡುವೆ ಒಂದು ಸಂಘರ್ಷ ಇದ್ದೇ ಇದೆ. ಅಂಥ ಅಲ್ ಅಕ್ಸಾಗೆ ಏರಿಯಲ್ ಶರೂನ್ ಸುಮ್ಮನೆ ಹೋಗಿ ಬಂದ್ರು ಅನ್ನೋದೇ ಪ್ಯಾಲೆಸ್ತೀನಿಯರು ಕೆರಳೋದಕ್ಕೆ ಕಾರಣವಾಯಿತು. ಅವರು ಕಲ್ಲು ತೂರಾಟ, ಗಲಭೆಗಳು, ಬಾಂಬ್ ದಾಳಿಗಳಿಗೆ ನಿಂತರು. ಅದೇ ಸಂದರ್ಭದಲ್ಲಿ ಹಮಾಸ್ ಮಿಲಿಟರಿ ಪಡೆ ಇಜದ್ದೀನ್ ಅಲ್ ಕಸಂ ಪಡೆಯ ಮುಖ್ಯಸ್ಥನಾಗಿದ್ದ ಸಲಾ ಸಾವಿಗೀಡಾದ. ಅವನ ಸ್ಥಾನವನ್ನು ತುಂಬಿದ್ದು ಮೊಹಮ್ಮದ್ ಡೈಫ್. ಇವನು ಹಮಾಸ್ ಪಡೆಗಳಿಗೆ ರಾಕೆಟ್ ತಯಾರಿಯನ್ನು ಹೇಳಿಕೊಟ್ಟ. ಸಣ್ಣ ಸಣ್ಣ ರಾಕೆಟ್ಗಳನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಅವರು ಶುರು ಮಾಡಿದರು. ಇರಾನ್ ಅದಕ್ಕೆ ಬೆಂಬಲವಾಗಿ ನಿಂತುಕೊಳ್ತು, ರಾಕೆಟ್ಗಳನ್ನು ಕೊಡ್ತು. ಜೊತೆಗೆ ಅದಕ್ಕೆ ಬೇಕಾದ ಒಂದಷ್ಟು ತಂತ್ರಜ್ಞಾನವನ್ನು ಕೂಡ ಇರಾನ್ನೇ ಕೊಡ್ತಾ ಹೋಯಿತು. 2007ರಲ್ಲಿ ಗಾಜಾ ಆಳ್ವಿಕೆಯನ್ನು ನೋಡ್ಕೊಳ್ತಾ ಇದ್ದ ಫತಾ ಅನ್ನೋ ರಾಜಕೀಯ ಸಂಘಟನೆಯನ್ನು ಅಲ್ಲಿಂದ ಓಡಿಸಿ ಹಮಾಸ್ ಸಂಪೂರ್ಣವಾಗಿ ಗಾಜಾನ ಆಕ್ರಮಿಸ್ಕೊಳ್ತು. ಅದರ ಹಿಂದಿದ್ದವನು ಕೂಡ ಇದೇ ಮೊಹಮ್ಮದ್ ಡೈಫ್. ಇಂಥವನನ್ನ ಇಸ್ರೇಲ್ ಸುಮ್ಮನೆ ಬದುಕೋದಕ್ಕೆ ಬಿಟ್ಟಿತ? ಅವರು ಕೂಡ ಒಂದಲ್ಲ 7 ಬಾರಿ ಇವನನ್ನು ಕೊಂದು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಹೋದರು. ಮೊದಲ ದಾಳಿಯಲ್ಲಿ ಅವನು ತನ್ನ ಒಂದು ಕಣ್ಣನ್ನು ಕಳ್ಕೊಂಡ, ಆದರೆ ಬದುಕುಳಿದ. 2004ರಲ್ಲಿ ಇಸ್ರೇಲ್ ಏರ್ ಸ್ಟ್ರೈಕ್ನಲ್ಲಿ ಅವನು ಸಾಯಬೇಕಿತ್ತು, ಆದರೆ ಅವನ ಸಹವರ್ತಿ ಅದ್ನಾನ್ ಅಲ್ ಗೌಲ್ ಆ ದಾಳಿಯಲ್ಲಿ ಸಾವಿಗೀಡಾದ. ಆಗಲೂ ಕೂಡ ಇವನು ಬದುಕುಳ್ಕೊಂಡ. 2006ರಲ್ಲಿ F-16 ಮೂಲಕ ಗಾಜಾ ಮೇಲೆ ಇಸ್ರೇಲ್ ದಾಳಿ ಮಾಡ್ತು. ಆ ಏರ್ ಸ್ಟ್ರೈಕಲ್ಲಿ ಕೂಡ ಒಂದಷ್ಟು ಜನ ಗಾಯಗೊಂಡ್ರು, ಸಾವಿಗೀಡಾದರು. ಆದರೆ ಈ ಮೊಹಮ್ಮದ್ ಡೈಫ್ ತೀವ್ರವಾಗಿ ಗಾಯಗೊಂಡು ಬದುಕುಳಿದ್ಬಿಟ್ಟ. ಆದರೆ ಅವನ ಬೆನ್ನಿನ ಮೂಳೆಗೆ ಏಟಾಯಿತು. ಆ ದಾಳಿಯ ನಂತರ ಹಮಾಸ್ನ ನೇತೃತ್ವವನ್ನು ಅಹಮದ್ ಜುಬೇರಿ ಅನ್ನೋನು ವಹಿಸಿಕೊಂಡ. ಮುಂದೆ 2014ರಲ್ಲಿ ಗಾಜಾ ಮೇಲೆ ಇಸ್ರೇಲ್ ಪಡೆಗಳು ವಾಯುದಾಳಿ ಮಾಡಿದ್ವು. ಆಗ ಇವನ ಇಡೀ ಕುಟುಂಬ ಆ ದಾಳಿಯಲ್ಲಿ ಸಾವಿಗೀಡಾಯಿತು. ಅವನ ಹೆಂಡತಿ ಸತ್ಲು, ಅವನ 7 ತಿಂಗಳ ಮಗು ಕೂಡ ಬಲಿಯಾಯಿತು. ಆದರೂ ಆ ದಾಳಿಯಲ್ಲಿ ಇವನು ಕೂಡ ಸಾವಿಗೀಡಾದ ಅಂತ ಭಾವಿಸಲಾಯಿತು. ಆದರೆ ಕೆಲ ದಿನಗಳ ನಂತರ ಮೊಹಮ್ಮದ್ ಬದುಕಿದಾನೆ ಅಂತ ಹಮಾಸ್ ಪ್ರಕಟಿಸಿತು. 2015ರಲ್ಲಿ ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಕೂಡ ಇವನು ಬದುಕಿದಾನೆ ಅನ್ನೋದನ್ನು ಖಚಿತವಾಗಿ ಹೇಳ್ತು. ಆ ದಾಳಿಯಲ್ಲಿ ಇವನು ಗಾಯಗೊಂಡ, ಒಂದು ಕೈ ಹಾಗೂ ಕಾಲು ಕಳ್ಕೊಂಡ ಅಂತ ಹೇಳಲಾಗತ್ತೆ. ಇನ್ನು 2021ರಲ್ಲಿ ನಡೆದ Operation Guardian of the Walls ಸಂದರ್ಭದಲ್ಲಿ ಕೂಡ ಇವನ ಮೇಲೆ 2 ಬಾರಿ ದಾಳಿ ಮಾಡಲಾಯಿತು. ಆ ಎರಡೂ ದಾಳಿಗಳ ಸಂದರ್ಭದಲ್ಲೂ ಮೊಹಮ್ಮದ್ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದ. ಇತ್ತೀಚೆಗೆ ಅವನಿಗೆ ಓಡಾಡೋದಿಕ್ಕೂ ಆಗ್ತಾ ಇರಲಿಲ್ಲ, ವೀಲ್ ಚೇರ್ ಮೇಲೆ ಇರ್ತಾ ಇದ್ದ. ಆದರೆ ಹಮಾಸ್ ಪಡೆ, ಇಸ್ ಅದಿನ್ ಅಲ್ ಕಸಂ ಪಡೆಗಳೇನಿವೆ ಅವು ಇವನ ಆದೇಶದ ಮೇರೆಗೆ, ಇವನು ಮಾಡಿಕೊಡೋ ಪ್ಲಾನ್ ಮೇರೆಗೆ ಕೆಲಸ ಮಾಡ್ತಾ ಇದ್ವು. ಇನ್ನು ಅಕ್ಟೋಬರ್ 7ನೇ ತಾರೀಖು ಹಮಾಸ್ ಇಸ್ರೇಲ್ ಮೇಲೆ ದಾಳಿ ಮಾಡ್ತಲ್ಲ, ಅದನ್ನ ಮೂರನೇ ಪ್ಯಾಲೆಸ್ತೀನ್ ಸಂಘರ್ಷ ಅಂದ್ರೆ ಮೂರನೇ ಇಂತಿಫದಾ ಅಂತ ಘೋಷಣೆ ಮಾಡಿದ್ದು ಕೂಡ ಇದೇ ಮೊಹಮ್ಮದ್ ಡೈಫ್. ಆ ಬಗ್ಗೆ ಒಂದು ಆಡಿಯೋ ರಿಲೀಸ್ ಮಾಡಿದ್ದ ಡೈಫ್ ಇಸ್ರೇಲಿಗರನ್ನ ಆ ನೆಲದಿಂದ ಸಂಪೂರ್ಣವಾಗಿ ಓಡಿಸ್ತೀವಿ ಅಂತೆಲ್ಲ ಮಾತಾಡಿದ್ದ. ಈಗ ಅದೇ ಡೈಫ್ನನ್ನ ನಾವು ಈ ಲೋಕದಿಂದಲೇ ಓಡಿಸಿದೀವಿ ಅಂತ ಇಸ್ರೇಲ್ ಹೇಳ್ಕೊಳ್ತಾ ಇದೆ. ಜುಲೈ 13ನೇ ತಾರೀಖು ಖಾನ್ ಯೂನಿಸ್ ಮೇಲೆ ಇಸ್ರೇಲ್ನ ವಾಯುಪಡೆ ದಾಳಿ ಮಾಡ್ತು. ಆ ಸಂದರ್ಭದಲ್ಲಿ ಸುಮಾರು 90ಕ್ಕೂ ಹೆಚ್ಚು ಜನ ಸಾವಿಗೀಡಾದ್ರು ಅಂತ ಹಮಾಸ್ ಹೇಳ್ಕೊಳ್ತು. ಆದರೆ ಎಲ್ಲೂ ಕೂಡ ಡೈಫ್ ಸಾವಿಗೀಡಾಗಿದ್ದಾನೆ ಅಂತ ಅವ್ರು ಹೇಳಲಿಲ್ಲ. ಇಸ್ರೇಲ್ ಕೂಡ ಆವತ್ತು ಆ ಬಗ್ಗೆ ಏನೂ ಹೇಳಿರಲಿಲ್ಲ. ಬಹುಶಃ ಈ ಹಿಂದೆ ಆದ ಹಾಗೆ ಈ ಬಾರಿ ಕೂಡ ಎಡವಟ್ಟಾಗಬಾರದು ಅಂತ ಇಸ್ರೇಲ್ ಭಾವಿಸಿರಬೇಕು. ಹೀಗಾಗಿ ಅವನ ಸಾವನ್ನ ಖಚಿತಪಡಿಸಿಕೊಂಡ ನಂತರವೇ ನಾವು ಈ ಘೋಷಣೆಯನ್ನ ಮಾಡ್ತಾ ಇದ್ದೀವಿ ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಡೈಫ್ನನ್ನ ಅಕಸ್ಮಾತ್ ಇಸ್ರೇಲ್ ಹೊಡೆದು ಹಾಕಿದೆ ಅನ್ನೋದು ನಿಜಾನೇ ಆದರೆ ಅದು ಹಮಾಸ್ಗೆ ಬಿದ್ದ ದೊಡ್ಡ ಪೆಟ್ಟಾಗತ್ತೆ. ಹಮಾಸ್ನ ಪಡೆಗಳು ಒಂದೇ ತಿಂಗಳಲ್ಲಿ 2 ಬಹುಮುಖ್ಯ ತಲೆಗಳನ್ನ ಕಳ್ಕೊಂಡ ಹಾಗಾಗತ್ತೆ. ಇಲ್ಲಿ ಹನ್ಯಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಮಾಸ್ನ ಶಕ್ತಿಯಂತೆ ಕೆಲಸ ಮಾಡ್ತಾ ಇದ್ದ. ಇನ್ನು ಮಿಲಿಟೆಂಟ್ ಪಡೆಗಳಿಗೆ ಸ್ಫೂರ್ತಿಯಂತಿದ್ದವನು ಈ ಡೈಫ್. ಈಗ ಅವನ ಸಾವು ನಿಜ ಅನ್ನೋದಾದ್ರೆ ಅದು ಹಮಾಸ್ಗೆ ದೊಡ್ಡ ಪೆಟ್ಟು. ಇನ್ನು ಹನ್ಯಾನ ಸಾವಿಗೆ ಪ್ರತೀಕಾರವಾಗಿ ಇಸ್ರೇಲ್ ಮೇಲೆ ದಾಳಿಗೆ ಸಿದ್ಧವಾಗೋದಕ್ಕೆ ಇರಾನ್ನ ಮುಖ್ಯಸ್ಥ ಖೊಮೇನಿ ಕರೆ ಕೊಟ್ಟಿದ್ದಾನೆ ಅಂತ ಒಂದಷ್ಟು ಮಾಧ್ಯಮಗಳು ವರದಿ ಮಾಡಿವೆ. ಇಸ್ರೇಲ್ ಮೇಲೆ ಅಫೆನ್ಸಿವ್ ಮತ್ತು ಡಿಫೆನ್ಸಿವ್ ಎರಡೂ ರೀತಿಯ ದಾಳಿಗೆ ಸಿದ್ಧರಾಗಿರಿ ಅಂತ ಖೊಮೇನಿ ಹೇಳಿದಾನೆ ಅಂತ ಹೇಳಲಾಗ್ತಾ ಇದ್ದು, ಜೊತೆಗೆ ಇರಾನಿನ ಪ್ರಾಕ್ಸಿ ಪಡೆಗಳಿಗೆ ಕೂಡ ದಾಳಿಯನ್ನು ತೀವ್ರ ಮಾಡೋದಕ್ಕೆ ಇರಾನ್ ಆದೇಶ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇದು ಮಧ್ಯಪ್ರಾಚ್ಯವನ್ನ ಮುಂದಿನ ದಿನಗಳಲ್ಲಿ ಉದ್ವಿಗ್ನಗೊಳಿಸುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದು ಗೆಳೆಯರೆ, ಇಸ್ರೇಲ್ ದಾಳಿಯ ಹಿಂದಿನ ಹಮಾಸ್ನ ಮಾಸ್ಟರ್ ಮೈಂಡ್ ಮೊಹಮ್ಮದ್ ಡೈಫ್ನ ಅಂತ್ಯದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.